ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ರಾಶಿಯವರ ದೈವ ಹಿಂದಿರುವಂತಹ ದೈವಿಕ ಶಕ್ತಿ ಯಾವ ರೀತಿ ಕೆಲಸ ಮಾಡುತ್ತದೆ, ಮಿಥುನ ರಾಶಿಯವರಿಗೆ ಇರುವಂತಹ ದೈವ ಶಕ್ತಿಯ ಮೂಲಕ ಯಾವ ರೀತಿ ಅದೃಷ್ಟವನ್ನು ಬರಮಾಡಿಕೊಳ್ತಾರೆ. ಮಿಥುನ ರಾಶಿ ರಾಶಿ ಚಕ್ರದ ಮೂರನೇ ರಾಶಿಯಾಗಿದೆ. ಈ ರಾಶಿಗೆ ಸೇರಿದಂತಹ ಬುಧ ಗ್ರಹದ ಪ್ರಭಾವದಿಂದ ಬುಧ ಗ್ರಹವು ಚಾತುರ್ಯ ಮತ್ತು ಚಿಂತನೆ ಮತ್ತು ಬುದ್ಧಿವಂತಿಕೆಯ ಪ್ರತಿನಿಧಿಯಾಗಿದೆ. ಆದ್ದರಿಂದ ಮಿಥುನ ರಾಶಿಯವರು ಸಾಮಾನ್ಯವಾಗಿ ಮಾತ ಮಾತನಾಡುವುದರಲ್ಲಿ ನಿಪುಣರು, ತರ್ಕಶಕ್ತಿಯಿಂದ ನಡವಳಿಕೆ ಮಾಡುವವರು ಮತ್ತು ವೈಚಾರಿಕ ಚಟುವಟಿಕೆಗಳಲ್ಲಿ ತೊಡಗಿರುವಂಥವರು. ಆದರೆ ಈ ಎಲ್ಲ ಗುಣಗಳ ಹಿಂದೆಯೂ ಒಂದು ಶಕ್ತಿಶಾಲಿ ದೈವಿಕ ಶಕ್ತಿ ಕೆಲಸ ಮಾಡುತ್ತಿರುತ್ತದೆ. ಅವರು ಬಹುಮುಖಿಯಾಗಿ ಕೆಲಸವನ್ನು ನಿರ್ವಹಿಸುತ್ತಾರೆ. ಒಂದೇ ಕಾಲದಲ್ಲಿ ಹಲವು ವಿಚಾರಗಳಲ್ಲಿ ತೊಡಗಿಕೊಳ್ಳುವುದು ಮತ್ತು ತೀವ್ರ ವಿವೇಕ ಬುದ್ಧಿಯ ಮೂಲಕ ಬದಲಾವಣೆಗಳನ್ನು ನಿರ್ವಹಿಸುವ ಸಾಮರ್ಥ್ಯ ಇವೆಲ್ಲ ದೈವಿಕ ಶಕ್ತಿಗಳ ಪ್ರಭಾವದಿಂದ ಸಾಗುತ್ತದೆ. ಇವರ ಮನಸ್ಸು ಯಾವತ್ತೂ ಚಲಿಸುವುದು, ನಿಲ್ಲದ ಯಂತ್ರಗಳಂತೆ ಕೆಲಸ ಮಾಡುವುದು. ಅವರು ಬದಲಾವಣೆ ಮತ್ತು ಬುದ್ಧಿವಂತಿಕೆಯ ಸಂಕೇತ. ಈ ಒಂದು ಶಕ್ತಿ ಕೆಲವೊಮ್ಮೆ ಭಯಂಕರವಾಗಿ ಉಂಟಾಗಬಹುದು, ಏಕೆಂದರೆ ಬುದ್ಧಿಯ ಶಕ್ತಿಯಂತೆ ಬಳಸಿದಾಗ ಅದರ ಪರಿಣಾಮ ಅಸಾಧಾರಣವಾಗಿರುತ್ತದೆ. ಅದಕ್ಕೂ ಮೊದಲು ಮಿಥುನ ರಾಶಿಯವರು ಯಾವೆಲ್ಲ ರೀತಿಯ ಶಕ್ತಿಯನ್ನು ಅವರು ವ್ಯಕ್ತಪಡಿಸೋಕೆ ಸಾಧ್ಯವಾಗುತ್ತೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮಿಥುನ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಮಿಥುನ ರಾಶಿಯಲ್ಲಿರುವಂತಹ ಜನರಿಗೆ ದೈವಿಕ ಶಕ್ತಿಗಳು ಇವರ ಬೆನ್ನ ಹಿಂದೆ ನಿಂತು ಕಾಪಾಡುತ್ತದೆ. ಬುಧ ಗ್ರಹದಿಂದ ಪ್ರಭಾವಿತರಾಗಿರುವುದರಿಂದ ಇವರಿಗೆ ಬಹಳಷ್ಟು ಆಲೋಚನೆಗಳು ಬರುತ್ತದೆ. ಶಕ್ತಿ ಸಾಮರ್ಥ್ಯದಿಂದ ಎಲ್ಲವನ್ನ ನಿರ್ವಹಿಸುತ್ತಾರೆ. ಆದರೆ ಇವರಿಗೆ ಕೆಲವೊಮ್ಮೆ ಎಲ್ಲ ರೀತಿಯ ತೊಂದರೆಗಳು ಕೂಡ ದೂರವಾಗುವ ಸಾಧ್ಯತೆ ಇರೋದ್ರಿಂದ ಇವರು ಬಹಳಷ್ಟು ಬುದ್ಧಿವಂತಿಕೆ ಜೀವನವನ್ನು ನಡೆಸ್ತಾರೆ. ಇವರಿಗೆ ಶಕ್ತಿ, ಧೈರ್ಯ ಅನ್ನೋದು ಕ್ರೋಧವಲ್ಲ, ಅದು ಚಾತುರ್ಯ ಮತ್ತು ವೇಗದ ತೀರ್ಮಾನಗಳ ಶಕ್ತಿ. ಬುಧನು ತಕ್ಷಣವೇ ಸ್ಥಿತಿಯನ್ನು ಅರಿತು ಅದರ ಆಳವನ್ನು ಗ್ರಹಿಸಲು ಸಹಾಯ ಮಾಡುತ್ತದೆ. ಈ ಶಕ್ತಿ ಮಿಥುನ ರಾಶಿಯವರಿಗೆ ಚಂಚಲತೆ ಚಂಚಲತೆಯನ್ನು ಕೊಡೋದಿಲ್ಲ, ಒಂದು ವೇಳೆ ಗ್ರಹಿಸುವ ಸಾಮರ್ಥ್ಯವನ್ನು ನೀಡುತ್ತದೆ. ಆದರೆ ಈ ಶಕ್ತಿ ಸರಿಯಾಗಿ ಬಳಸದಿದ್ದರೆ ಅದು ವ್ಯಕ್ತಿಯ ಒಂದು ಯೋಗ್ಯತೆಯನ್ನು ತಪ್ಪು ದಾರಿಯಲ್ಲಿ ಬಳಸುವಂತಾಗಬಹುದು. ಬುಧನ ಶಕ್ತಿ ಒಂದು ಚಾಕು ಪೋಲು ಹೋಲುತ್ತದೆ. ಅದನ್ನು ಸರಿಯಾಗಿ ಬಳಸಿದರೆ ಉಪಯುಕ್ತವಾಗಿ, ತಪ್ಪಾಗಿ ಬಳಸಿದರೆ ಅಪಾಯಕಾರಿ. ಮಿಥುನ ರಾಶಿಯವರ ಶಬ್ದ ಶಕ್ತಿಯು ತುಂಬಾ ಪ್ರಬಲವಾಗಿರುತ್ತದೆ. ಈ ಶಕ್ತಿಯ ಪ್ರಭಾವವಿದೆ. ಅವರ ಮಾತುಗಳು ಬೇರೊಬ್ಬರ ಮನಸ್ಸಿನಲ್ಲಿ ಆಳವಾಗಿ ಬೇರೂರಬಲ್ಲವು. ಕೆಲವೊಮ್ಮೆ ಅವರ ಮಾತುಗಳಿಂದಲೇ ಸಮಸ್ಯೆ ಉಂಟಾಗಬಹುದು ಅಥವಾ ಆ ಮಾತುಗಳೇ ಮತ್ತೊಬ್ಬರ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು. ಈ ಶಕ್ತಿ ಒಂದು ರೀತಿಯ ದೈವಿಕ ಶಕ್ತಿಯೇ. ಅದು ತರ್ಕ, ತ್ವರಿತ ಜವಾಬು ಮತ್ತು ಜನರನ್ನು ಆನಂದಿಸಲು, ಅಂದಾಜಿಸಲು ಸಹಾಯ ಮಾಡುತ್ತೆ ಮತ್ತು ಮನಸ್ಸಿನ ಆತ್ಮ ಸಾಮರ್ಥ್ಯದೊಂದಿಗೆ ಮಿಥುನ ರಾಶಿ ಎಲ್ಲ ಶಬ್ದ ಎರಡು ಮುಖಗಳಂತೆ ಸೂಚಿಸುತ್ತದೆ. ಇದು ಈ ರಾಶಿಯವರ ದ್ವಂದ್ವ ಸ್ವಭಾವಕ್ಕೆ ಪ್ರತೀಕವಾಗಿರುತ್ತೆ. ಮಿಥುನ ರಾಶಿಯವರು ಬಹುಪಾಲು ಸಮಯದಲ್ಲಿ ಎರಡು ವಿಭಿನ್ನ ಆಲೋಚನೆಗಳನ್ನು ಒಂದೇ ಮನಸ್ಸಿನಲ್ಲಿ ಇಟ್ಟುಕೊಂಡು ಬದುಕುತ್ತಾರೆ. ಕೆಲವೊಮ್ಮೆ ಇವರು ತಾವು ಏನು ಬೇಕೆಂದಿದ್ದಾರೆ ಎಂಬುದನ್ನು ಅವರಿಗೆ ತೀರಾ ಸ್ಪಷ್ಟವಿರುವುದಿಲ್ಲ. ಅದರ ಹಿಂದೆ ಇರುವ ದೈವಿಕ ಶಕ್ತಿಯು ಬಹುಮುಖ.
ಅಥವಾ ಬಹು ಬುದ್ಧಿಮತ್ತೆ ಅಥವಾ ಶಕ್ತಿ ಇರುವಂತಹ ಎಲ್ಲ ರೀತಿಯ ಅಸ್ತ್ರ. ಈ ರಾಶಿಯವರು ವಿಭಿನ್ನ ಭಾವನೆಗಳನ್ನು ಹೊಂದಿರುವಂತಹ ಜನರ ಮಧ್ಯೆ ಸಮತೋಲನ ಸಾಧಿಸಬಲ್ಲರು. ಅವರು ಯಾರು ಬೇಕಾದರೂ ಹೇಗೆ ನಡೆದುಕೊಳ್ಳುತ್ತಾರೆ ಎಂಬುದನ್ನು ಅಚ್ಚುಕಟ್ಟಾಗಿ ಅರ್ಥ ಮಾಡಿಕೊಳ್ಳಬಲ್ಲರು. ಇವರು ಇದ್ದ ಕಡೆ ನಾಟಕೀಯತೆ, ಆತುರ, ಆತ್ಮೀಯತೆ, ತೀವ್ರ ಚಿಂತನೆ ಎಲ್ಲವೂ ಬೆರೆತಿರುತ್ತದೆ. ಈ ಒಂದು ಶಕ್ತಿ ಬಹಳ ಗಾಢವಾದದ್ದು. ಇದು ಅವರ ಭಾಷಾ ಶಕ್ತಿ, ತಾರ್ಕಿಕ ಶಕ್ತಿ ಮತ್ತು ವಿಚಿತ್ರ ಚಟುವಟಿಕೆಗಳ ಮೂಲಕ ವ್ಯಕ್ತವಾಗುತ್ತದೆ. ಮಿಥುನ ರಾಶಿಯವರ ಶಬ್ದದ ಶಕ್ತಿಯಿಂದ ಕೂಡಿರುತ್ತದೆ. ಅವರು ಮಾತಿನ ಮೂಲಕ ಜಗತ್ತನ್ನು ಕಟ್ಟಬಲ್ಲರು ಅಥವಾ ಹಾಳು ಮಾಡಬಲ್ಲರು. ಅವರು ಹೊಂದಿರುವಂತಹ ಈ ಶಕ್ತಿ ಅವರಿಗೆ ದೈವಿಕ ವರದಾನ. ಅವರು ಮಾತನಾಡಿದರೆ ಜನರು ಕೇಳುತ್ತಾರೆ. ಅಷ್ಟೇ ಅಲ್ಲದೆ ಅವರ ಮಾತು ಓರ್ವನ ಹೃದಯಕ್ಕೆ ನುಗ್ಗಬಹುದು ಅಥವಾ ಆ ವ್ಯಕ್ತಿಗೆ ದಿಕ್ಕು ತೋರಿಸಬಹುದು. ಆದರೆ ಈ ಒಂದು ಶಕ್ತಿ ಅತಿಯಾಗಿ ಬಳಸಿದರೆ ಅಪಾಯಕಾರಿಯಾಗಬಹುದು. ಮಿಥುನ ರಾಶಿಯವರು ತನ್ನ ಮಾತಿನ ಮೂಲಕ ಒಬ್ಬನನ್ನ ಪ್ರೇರೇಪಿಸಬಲ್ಲರು. ಆದರೆ ಅದೇ ಶಬ್ದವನ್ನು ತಿಳಿದಿದ್ದರೆ ಅದು ಒಬ್ಬನನ್ನ ಮೆಂಟಲಿ ಡೌನ್ ಕೂಡ ಮಾಡಬಲ್ಲರು. ಅವರ ಮಾತುಗಳಲ್ಲಿ ಇರುವ ಶಕ್ತಿ ಬುಧನ ದೈವಿಕ ಶಕ್ತಿಯ ಪ್ರತೀಕವಾಗಿದೆ. ವೇದಗಳಲ್ಲಿ ಶಬ್ದವೇ ಬ್ರಹ್ಮ ಎಂದು ಹೇಳಲಾಗಿದೆ. ಈ ಒಂದು ರಾಶಿಯವರು ಶಬ್ದ ಬ್ರಹ್ಮವನ್ನು ತಮ್ಮ ಮಾತಿನ ಮೂಲಕ ಪ್ರತಿದಿನ ಪ್ರಚಲಿತಕ್ಕೆ ತರುತ್ತಾರೆ. ಅವರ ಈ ಒಂದು ಶಕ್ತಿ ಅವರಿಗೆ ಓದು, ಬರವಣಿಗೆ, ಸಂವಾದ, ಮಾಧ್ಯಮ, ಉಪದೇಶ ಅಥವಾ ವ್ಯಾಪಾರ ಇವುಗಳಲ್ಲಿ ಯಶಸ್ಸನ್ನು ತರುತ್ತದೆ. ಅವರು ಶಬ್ದದ ಮೂಲಕ ಬದಲಾಗಬಹುದು. ಈ ಶಕ್ತಿ ಅವರಿಗೆ ಎಲ್ಲ ಕಡೆಯಿಂದ ಹೋಗಿದ್ರು ಕೂಡ ಬರುತ್ತಾ ಹೋಗುತ್ತದೆ. ಪ್ರಭಾವಿತ ವ್ಯಕ್ತಿಯಾಗಬಲ್ಲರು. ಮಿಥುನ ರಾಶಿಯವರು ಯಾವಾಗಲೂ ನಿಜ ಮತ್ತು ಸುಳ್ಳು, ಶಾಂತಿ ಮತ್ತು ಚಂಚಲತೆ, ಧೈರ್ಯ ಮತ್ತು ಆತಂಕದ ನಡುವೆ ಯುದ್ಧವನ್ನು ನಡೆಸ್ತಾ ಇರ್ತಾರೆ. ಇವರೊಳಗಿನ ಶಕ್ತಿ ಅವರನ್ನು ಯಾವಾಗಲೂ ಯೋಚಿಸುವಂತೆ ತೋರಿಸುತ್ತದೆ. ಅವರು ತೀರ್ಮಾನ ಮಾಡುವ ಯೋಚನೆ ಮಾಡ್ತಾರೆ, ಆದರೆ ತೀರ್ಮಾನವಾದ ನಂತರ ಕೂಡ ಮತ್ತೊಮ್ಮೆ ಪುನರಾಲೋಚನೆ ಮಾಡ್ತಾ ಹೋಗ್ತಾರೆ. ಈ ಒಂದು ದ್ವಂದ್ವದ ಶಕ್ತಿ ಬುಧನ ಸ್ವಭಾವದಲ್ಲಿಯೇ ಇದೆ. ಬುಧನು ಚುರುಕು, ಆತುರದ ಮತ್ತು ಯಾವುದೇ ಒಂದು ವಿಷಯದ ಬಗ್ಗೆ ಹಲವು ಕೋನಗಳಿಂದ ಆಲೋಚನೆ ಮಾಡುವಂತಹ ಶಕ್ತಿಯ ಸಂಕೇತ. ಇದು ಮಿಥುನ ರಾಶಿಯವರಿಗೆ ಅಂತರ್ಗತ ದೈವಿಕ ಯುದ್ಧದ ಅನುಭವವನ್ನು ನೀಡುತ್ತದೆ. ಇವರು ತೀವ್ರವಾಗಿ ಆಲೋಚನೆ ಮಾಡ್ತಾರೆ, ಆದರೆ ಅದೇ ಯೋಚನೆ ಅವರು ಮೌನವಾಗಿ ಹಂಚಿಕೊಳ್ಳದೆ ಇಟ್ಟುಕೊಂಡಾಗ ಆ ಶಕ್ತಿಯು ಅವರೊಳಗೆ ಒತ್ತಡವನ್ನು ಉಂಟು ಮಾಡುತ್ತಾ ಹೋಗುತ್ತೆ. ಈ ಕಾರಣದಿಂದ ಕೆಲವೊಮ್ಮೆ ಮಿಥುನ ರಾಶಿಯವರು ಗೊಂದಲದಲ್ಲಿ ಇರುವಂತೆ ಕಾಣಿಸ್ತಾರೆ. ಆದರೆ ಸತ್ಯವೆಂದರೆ ಅವರೊಳಗಿನ ದೈವಿಕ ಶಕ್ತಿ ಎಷ್ಟು ಶಕ್ತಿಯುತವಾಗಿದೆಯೋ ಅದು ಅವರ ತೋರಿಸುವಂತಹ ಮುಗುಳ್ನಗೆಯ ಹಿಂದೆ ನಿರಂತರವಾಗಿ ಕೆಲಸ ಮಾಡುತ್ತಿರುತ್ತದೆ. ಹೌದು, ಮಿಥುನ ರಾಶಿಯವರು ಯಾವಾಗಲೂ ಕೂಡ ಬದಲಾವಣೆಗೂ ಸಿದ್ಧರಾಗಿರ್ತಾರೆ. ಇವರ ಮನಸ್ಸು ನದಿಯಂತೆ ಹರಿದು ಹೋಗುತ್ತದೆ. ಇದು ಏನು ಯೋಚಿಸುತ್ತಿದ್ದಾರೆ, ನಾಳೆ ಬೇರೆಯಾದೀತು. ಅವರ ಮನಸ್ಸಿನಲ್ಲಿ ಬದಲಾವಣೆ ಎಂದರೆ ದುರ್ಬಲತೆ. ಅವರ ಮನಸ್ಸಿನಲ್ಲಿ ಬದಲಾವಣೆ ಎಂದರೆ ದುರ್ಬಲತೆ ಅಲ್ಲ, ಅದು ಬುದ್ಧ ಅದು ಬುದ್ಧನ ಪರವಾಗಿ ವರವಾಗಿದೆ. ಈ ಶಕ್ತಿ ಅವರ ಸಂದರ್ಭಗಳಲ್ಲಿ ಹೊಂದಿಕೊಳ್ಳಬಲ್ಲವರಾಗಿದೆ. ಮಾತನಾಡುತ್ತದೆ, ಬದಲಾವಣೆಯಾಗುತ್ತದೆ, ಬದುಕುವ ವಿಧಾನ ಎಲ್ಲರಿಗೂ ಕೂಡ ಹೊಂದಿಕೊಳ್ಳುತ್ತೆ ಮತ್ತು ವಿವಿಧ ದಾರಿಗಳನ್ನು ಪರೀಕ್ಷಿಸುವವರು ಮಿಥುನ ರಾಶಿಯವರು. ಇದು ಅವರ ಶಕ್ತಿಯ ಭಾಗವಾಗಿದ್ದು ಅವರ ಬದಲಾಗುತ್ತಾ ಬದಲಾಗುತ್ತಾ ಬೆಳೆಯುತ್ತಾರೆ. ಆದರೆ ಈ ಬದಲಾವಣೆ ಒಬ್ಬರಿಗೆ ಒಬ್ಬರಿಗೆ ತೊಂದರೆ ತರಬಲ್ಲದು.
ಕಾರಣ ಅವರು ನಿನ್ನೆ ಏನು ಹೇಳಿದರು ಇಂದು ಬದಲಾಗಿದೆ ಎಂದು ಅನಿಸುವಂತಹ ಸಾಧ್ಯತೆ ಹೆಚ್ಚು. ಈ ಶಕ್ತಿ ಅವರಿಗೆ ಹೊಸತನವನ್ನು ತಂದರೂ ಅದರಲ್ಲೇ ಒಂದು ನಿರ್ದಿಷ್ಟ ಗಂಭೀರತೆ ಇರಬೇಕಾದ ಅಗತ್ಯವಿರುತ್ತೆ. ಈ ಬದಲಾವಣೆಯು ಶಕ್ತಿ ಆದಾಗ ಕಲೆ, ಲೇಖನ, ಪ್ರವಾಸ, ತಂತ್ರಜ್ಞಾನ ಮತ್ತು ಸಾಮಾಜಿಕ ಸಂಪರ್ಕಗಳಲ್ಲಿ ವಿಶಿಷ್ಟ ಸ್ಥಿತಿಯನ್ನು ಕೊಡುತ್ತೆ. ಅವರು ಒಂದು ರೀತಿಯಲ್ಲಿ ಸೃಷ್ಟಿಕರ್ತರಾಗಬಲ್ಲರು. ಆದರೆ ಈ ಶಕ್ತಿ ಸತತ ಶಾಂತಿ ಇಲ್ಲದ ಚಟುವಟಿಕೆ ಆಗಬಹುದು. ಜವಾಬ್ದಾರಿ ಇಲ್ಲದ ಬದಲಾವಣೆ ಆಗದಂತೆ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕಾಗುವಂತಹ ಅವಶ್ಯಕತೆ ಹೆಚ್ಚಿರುತ್ತದೆ. ಮಿಥುನ ರಾಶಿಯವರು ಎಲ್ಲ ಕ್ಷೇತ್ರದಲ್ಲೂ ಕೂಡ ಹೆಚ್ಚು ಸಾಧನೆಯನ್ನು ಮಾಡುವಂತಹ ಮನಸ್ಸನ್ನು ಹೊಂದಿರುತ್ತಾರೆ. ಇದು ಕೂಡ ಇವರಿಗೆ ಒಂದು ವಿಶೇಷವಾದ ವರದಾನವಾಗಿರುತ್ತದೆ. ಅಷ್ಟೇ ಅಲ್ಲದೆ ಇವರಿಗೆ ಇರುವಂತಹ ಬುದ್ಧಿಶಕ್ತಿ ಮತ್ತು ಅಸ್ತ್ರದಂತೆ ಈ ಒಂದು ಅಸ್ತ್ರವನ್ನು ಅರ್ಥಪೂರ್ಣವಾಗಿ ಉಪಯೋಗಿಸಿದರೆ ಅದು ಎಷ್ಟೇ ಕಠಿಣ ಪರಿಸ್ಥಿತಿಯನ್ನಾದರೂ ಸರಳವಾಗಿ ಪರಿಹರಿಸಬಲ್ಲದು. ಆದರೆ ಈ ಶಕ್ತಿಯನ್ನು ಗಂಭೀರತೆ ಇಲ್ಲದೆ ಬಳಸಿದರೆ ಅಜಾಗರೂಕತೆಯಿಂದ ಬದಲಾವಣೆಗೆ ಒಳಗಾಗುವ ಸಾಧ್ಯತೆ ಇದೆ. ಇವರ ಶಬ್ದ ಶಕ್ತಿಗೆ ಸಮತೋಲನ ಬೇಕಾದದ್ದು ಮೌನ. ಕೆಲವೊಮ್ಮೆ ಮೌನವು ಮಾತಿಗಿಂತ ಹೆಚ್ಚಿನ ಒಂದು ಶಕ್ತಿಯನ್ನು ಹೊಂದಿರುತ್ತದೆ. ಮಿಥುನ ರಾಶಿಯವರು ಈ ಸತ್ಯವನ್ನು ಅರಿತುಕೊಂಡಾಗ ಮಾತ್ರ ತಮ್ಮ ಶಕ್ತಿಯನ್ನು ಪೂರ್ಣವಾಗಿ ಬಳಸಿಕೊಳ್ಳಲು ಸಾಧ್ಯವಾಗುತ್ತದೆ. ಮಿಥುನ ರಾಶಿಯವರ ಶಕ್ತಿ ಬುದ್ಧಗಾಮಿನಿ. ಅವರು ಯಾವುದನ್ನಾದರೂ ಸದಾ ದೃಷ್ಟಿಯಿಂದ ನೋಡಬಲ್ಲರು. ಪ್ರತಿಯೊಂದು ವಿಷಯವನ್ನು ಹೊಸ ದೃಷ್ಟಿಕೋನದಿಂದ ನೋಡುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಈ ಶಕ್ತಿ ಅವರಿಗೆ ಸೃಜನಶೀಲತೆ, ಬದಲಾಗುವ ಮನೋಭಾವ, ಜನರೊಂದಿಗೆ ತಕ್ಷಣ ಸಂಪರ್ಕ ಹೊಂದುವ ಸಾಮರ್ಥ್ಯವನ್ನು ನೀಡುತ್ತದೆ. ಇದನ್ನು ಕೇವಲ ಮಾನವ ಗುಣವೆಂದು ನೋಡಬಾರದು. ಇದು ದೈವಿಕ ಶಕ್ತಿಯ ಪರಿಣಾಮ. ಮಿಥುನ ರಾಶಿಯವರು ದೇವತೆಗಳಿಂದ ಬಂದಂತಹ ಶಬ್ದ ಶಕ್ತಿ, ವಿವೇಕ ಶಕ್ತಿ ಮತ್ತು ತಾತ್ಕಾಲಿಕ ತೀರ್ಮಾನ ಶಕ್ತಿಯನ್ನು ಹೊಂದಿದ್ದಾರೆ. ಆದರೆ ಈ ಒಂದು ಶಕ್ತಿಯು ನೆಲೆ ಇಲ್ಲದಿರುವಂತೆ ಕಾಣುತ್ತದೆ. ಇದನ್ನು ನಿಯಂತ್ರಿಸದಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಅಗತ್ಯವಿದೆ. ಅದರಲ್ಲಿ ಕೂಡ ಧ್ಯಾನ, ನಿಶ್ಚಲತೆ ಮತ್ತು ತಾಳ್ಮೆಯ ಮಾರ್ಗ ಬಹುಮುಖ್ಯ. ಮಿಥುನ ರಾಶಿಯವರು ತಮ್ಮ ಒಳಗಿನ ಯುದ್ಧವನ್ನು ಶಾಂತವಾಗಿ ನಿರ್ವಹಿಸಲು ಕಲಿತರೆ ಅವರ ಶಕ್ತಿ ದಿವ್ಯ ದಿಕ್ಕಿಗೆ ಸಾಗುತ್ತದೆ. ಅವರು ತಮ್ಮ ಶಬ್ದ ಶಕ್ತಿಯನ್ನು ಜ್ಞಾನದ ಮಾರ್ಗದಲ್ಲಿ ಬಳಸಿದಾಗ ಮಿಥುನ ರಾಶಿಯವರು ಜಗತ್ತಿಗೆ ಬೆಳಕು ನೀಡಬಲ್ಲರು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮಿಥುನ ರಾಶಿಯವರ ಸಂಪೂರ್ಣವಾದ ಈ ದೈವಿಕ ಅನುಭವದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.